ವಾರ್ತೆಯ ಮುಖ್ಯಾಂಶಗಳು. ತನ್ನ ಖರ್ಚಿನಲ್ಲಿ ಸಿಮೆಂಟ್ ಹಾಗೂ ಜಲ್ಲಿ ತರಿಸಿ ತಾನೇ ಕಲಿಸಿ ಹೊಂಡ ಮುಚ್ಚಿ ತನ್ನ ಸ್ಥಾನಕ್ಕೆ ಗೌರವ ನೀಡಿದ ನಗರಸಭೆ ಸದಸ್ಯ ಜಿಮ್ ನಾಗ. ವಿಜೃಂಭಣೆಯಿಂದ ನಡೆದ ಶ್ರೀ ನಾಗಸ್ವಸ್ಥ ಕಟ್ಟೆ ಕಾರ್ತಿಕೋತ್ಸವ. ಗ್ಯಾರಂಟಿ ಯಾವ ಕಾರಣಕ್ಕೂ ನಿಲ್ಲುವುದಿಲ್ಲ, ಎಸ್ಆರ್ ಪಾಟೀಲ್. ಆಡಳಿತ ಅಧಿಕಾರಿ ನೇಮಕಕ್ಕೆ ಕೋರ್ಟ್ ತಡೆಯಾಜ್ಞೆ. SIRSI ನಗರಸಭೆಯಲ್ಲಿ ಆಡಳಿತ ಅಧಿಕಾರಿ ನೇಮಕ ಗೊಂದಲ. SIRSI ನಗರಸಭೆಯ ಸದಸ್ಯರಾಗಿ ತನ್ನ ಸ್ಥಾನಕ್ಕೆ ಚ್ಯುತಿ ಬಾರದ ರೀತಿಯಲ್ಲಿ ಕೆಲಸ ಮಾಡುತ್ತಿರುವ ನಾಗರಾಜ್ ನಾಯ್ಕ್ ಇವರು ತಮ್ಮ ಸಂಗಡಿಗರೊಂದಿಗೆ ಇಂದು ಬೆಳ್ಳಂಬೆಳಿಗ್ಗೆ ಶಿರ್ಸಿಯ ಅಂಬೇಡ್ಕರ್ ಸರ್ಕಲ್ ಬಳಿ ಯಮ ಸ್ವರೂಪದ ಹೊಂಡವನ್ನು ಸ್ವತಃ ತಾವೇ ಕಾಂಕ್ರೀಟ್ ಕಲಿಸಿ ಹಾಕಿ ಮುಚ್ಚಿದರು. ಇವರಿಗೆ ಸ್ಥಳೀಯರಾದ ರಘು ಕಾನಡೆ, ಅಶ್ವಥ್ ಹಲಿಗೇಕರ್, ಜೋನ್ ಫರ್ನಾಂಡಿಸ್, ರೋಷನ್ ರೇ ಇದೇ ರೀತಿಯ ಹೊಂಡಗಳು ನಗರದೆಲ್ಲೆಡೆ ಬಿದ್ದಿರುವುದರಿಂದ ಕೂಡಲೇ ಹೊಂಡ ತುಂಬುವ ಕೆಲಸ ಸಂಬಂಧಿಸಿದ ಇಲಾಖೆಯಿಂದಾಗಬೇಕು. ಬೇಸಿಗೆ ಬಂದಿರುವುದರಿಂದ ಹೊಂಡ ತುಂಬಲು ಇದು ಸಕಾಲವಾಗಿದೆ. ಹೊಂಡದಿಂದ ಜೀವಹಾನಿ ಸಂಭವಿಸುವ ಮುನ್ನವೇ ಹೊಂಡ ಮುಚ್ಚುವ ಕೆಲಸ ಅತಿ ಶೀಘ್ರವಾಗಿ ಚಾಲನೆ ನೀಡಬೇಕು ಎಂದಿದ್ದಾರೆ.
ಮಾಡ್ತಾ ಇರ್ತೇವೆ. ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡು ಹೋಗೋದು, ಕರ್ಕೊ ಬರೋದೆಲ್ಲ ನಾವು ಮಾಡ್ತೇವೆ. ನಿನ್ನೆ ನನ್ನ ಎದುರಿಗೆ ಆಗಿರುವಂಥ ಘಟನೆ, ಒಂದು ಕಾರ್ ಆಕ್ಸಿಡೆಂಟ್ ಆಯಿತು. ಬೈಕ್ನವನಿಗೆ ಹೊಡೆದು ಈ ಹೊಂಡ ಗುಂಡಿಲೇ ಬಿದ್ದಿದ್ದಿರೋದು. ಅದ್ರಗೋಸ್ಕರ ನನಗೆ ನನ್ನ ಫ್ರೆಂಡ್ ಆದಂಥ ಅಶ್ವಥ್ ಅವರು ಫೋನ್ ಮಾಡಿ, ನಾಗರಾಜಣ್ಣ ಒಂದು ಸಣ್ಣ ಹೆಲ್ಪ್ ಆಗ್ಬೇಕು, ಈ ಥರ ಆಗ್ತಾ ಉಂಟಲ್ಲ, ಈ ಹೊಂಡ ಮುಚ್ಚುವಂಥದ್ದು ನಾವು ಮಾಡ್ಬೇಕಂತ ಕೇಳ್ಕೊಂಡಾಗ ನಾವೆಲ್ಲ ಸೇರಿ ಈ ಭಾಗ ಜನ ಎಲ್ಲ ಸೇರಿ ಈ ಹೊಂಡವನ್ನು ಮುಚ್ತಾ ಇದ್ದೀವಿ.
ಸರ್ಕಾರ ಕೊಟ್ಟ ಮಾತಿನಂತೆ 5 ಗ್ಯಾರಂಟಿಗಳನ್ನು ಜಾರಿಗೆ ತಂದಿದ್ದು, ಇದರಿಂದ ಜನರಿಗೆ ಅನುಕೂಲ ಮತ್ತು ಸಮಾಧಾನ ತಂದಿದೆ. ಆದ್ದರಿಂದ ಬಡ ಜನರಿಗೆ ಅನುಕೂಲವಾಗುವ ಈ ಯೋಜನೆಯನ್ನು ಯಾವ ಕಾರಣಕ್ಕೂ ನಿಲ್ಲಿಸುವುದಿಲ್ಲ ಎಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ರಾಜ್ಯ ಉಪಾಧ್ಯಕ್ಷ ಎಸ್ಆರ್ ಪಾಟೀಲ್ ಶಿರಸಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿ ಗ್ಯಾರಂಟಿ ಯೋಜನೆಯ ಜಿಲ್ಲಾಧ್ಯಕ್ಷ ಸತೀಶ್ ನಾಯ್ಕ್, ಉಪಾಧ್ಯಕ್ಷ ನಾಗರಾಜ್ ಮುರುಡೇಶ್ವರ್, ತಾಲೂಕು ಅಧ್ಯಕ್ಷೆ ಸುಮಾ ಉಗ್ರಾಣ್ಕರ್ ಉಪಸ್ಥಿತರಿದ್ದರು.
ಇವರೆಲ್ಲರೂ ಕೂಡ ಬಹಳಷ್ಟು ರೀತಿಯಿಂದ ಅನುಕೂಲ ಆಗಿದೆ. ನಮ್ಮ ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಸಚಿವೆ ಇನ್ನೂ ಮುಂದೆ ಹೋಗಿ ಇವತ್ತು ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಕೂಡ ಒಂದು ಏನು ಗೃಹಲಕ್ಷ್ಮಿ ಸಂಘವನ್ನು ಮಾಡಬೇಕು ಅಂತ ಹೇಳಿ, ಸೊಸೈಟಿ ಮಾಡಬೇಕಂತ ಹೇಳಿ ಇವತ್ತಿನ ದಿವಸ ಮೊನ್ನೆ ತಾನೇ ಎಲ್ಲ ತಯಾರಿ ಮಾಡಿದ್ದಾರೆ. ಒಂದೊಂದು ಜಿಲ್ಲೆಯಲ್ಲಿ 65 ಜನರಿಗೆ ಇವತ್ತು ಸದಸ್ಯರನ್ನಾಗಿ ಮಾಡಿದ್ದಾರೆ.
ಮಾರಾಟಿಕೊಪ್ಪ ಪುಟ್ಟನ ಮನೆ ರಸ್ತೆಯ ಶ್ರೀ ನಾಗಸ್ವಸ್ಥ ಕಟ್ಟೆ ಸೇವಾ ಸಮಿತಿಯವರ ವತಿಯಿಂದ 39ನೇ ಕಾರ್ತಿಕೋತ್ಸವ ಬುಧವಾರ ಅತ್ಯಂತ ಭಕ್ತಿ ಸಂಭ್ರಮದಿಂದ ನಡೆಯಿತು. ಕಾರ್ತಿಕೋತ್ಸವದ ಪ್ರಯುಕ್ತ ಮೂರು ಮುತ್ತು ನಾಟಕವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ತಮ್ಮ ತಂದೆ ದಿವಂಗತ ವಸಂತ್ ಶೆಟ್ಟಿಯವರ ನೆನಪಿನಲ್ಲಿ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ನಗರದ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ವಿನಾಯಕ್ ಶೆಟ್ಟಿ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಅದೇ ರೀತಿಯಲ್ಲಿ ನಮ್ಮ ಸಂತೋಷ್ ಮೊಗೇರ್ ಮತ್ತು ಉಪೇಂದ್ರ ಮೆಸ್ತಾ ಅವರು ಜಂಟಿಯಾಗಿ ಒಂದು ಫಲಕವನ್ನ ನೀಡ್ತಾ ಇರುವಂತೆ ಒಂದು ಸುಂದರವಾದಂತ ಕ್ಷಣಕ್ಕೆ ಸಾಕ್ಷಿಯಾಗಿದ್ದಾರೆ. ನಮ್ಮ ವಿನಾಯಕ್ ಶೆಟ್ಟಿ ಅವರು ಮಾತಾಡೋದು ಬಹಳ ಕಡಿಮೆ.
SIRSI ನಗರಸಭೆ ಆಡಳಿತ ಮಂಡಳಿ ಅವಧಿ ಮುಕ್ತಾಯ ಕಂಡಿದೆ. ಸರ್ಕಾರದ ಅಧಿಸೂಚನೆ ಹೊರಟಿದ್ದು, ಕಳೆದ 5 ವರ್ಷಗಳಿಂದ SIRSI ನಗರಸಭೆಯಲ್ಲಿ ಆಡಳಿತದಲ್ಲಿದ್ದ ಆಡಳಿತ ಕಮಿಟಿ ಅವಧಿ ಇಂದಿಗೆ ಅಂತ್ಯಗೊಂಡಿದೆ. ಹಾಗೂ LAKSHMI Priya ಜಿಲ್ಲಾಧಿಕಾರಿ ಉತ್ತರ ಕನ್ನಡ ಇವರನ್ನು SIRSI ನಗರಸಭೆ ಆಡಳಿತ ಅಧಿಕಾರಿಯಾಗಿ ಸರ್ಕಾರ ಆದೇಶಿಸಿದೆ.